ಮಮ್ಮಿ, ನಾನು ಕಾಲೇಜ್ಗೆ ಹೋಗಿ ಬರ್ತೀನಿ.
ಸ್ನೇಹಿ ನಿಂದ್ರಲೇ, ನಾನು ಬರ್ತೀನಿ. ನಾನೇ ಕರ್ಕೊಂಡು ಹೋಗಿ ನಿಂದ್ರು, ಸ್ವಲ್ಪ ಅಲಸಿ ನಾನು ತಿನ್ನಕತ್ತೆ ನಿಂದ್ರಲೇ.
ಅಯ್ಯೋ ಮಮ್ಮಿ, ಎಷ್ಟೆಷ್ಟು ತಿನ್ನತ್ತೀರಿ ನೀವು ಅಲ್ಸಿ ನಾನು? ನೀನೊಂದು ಬಟ್ಲು, ಅಯ್ಯೋ ಅವನೊಂದು ಬಟ್ಲು, ನನಗೆ ಇಟ್ಟೇ ಇಲ್ಲ, ಎಲ್ಲ ನೀವೇ ತಿನ್ನಕತ್ತೀರ.
ಅಯ್ಯೋ ನನ್ನ ಮಗಳ, ಇಟ್ಟೇನು ನೋಡೇವಾ, ಎಲ್ಲ ನಾವ ತಿನ್ನಕ್ಕೆ ತಲೆ ಕೆಟ್ಟತನ, ಇಟ್ಟೆ ತಗೋ.
ನಿಂದ್ರಲೇ ಸ್ನೇಹಿ.
ಮಮ್ಮಿ ನೋಡಿವ, ನಾನಾಗೆ ಹೋಗ್ತೇನಂತಂದ್ರು ನಾನು ಬಿಡಾಕ್ ಬರಾಕತ್ತಾನಂದ್ರ ಅಲ್ಲಿ ಯಾವ್ದೋ ಹುಡುಗಿಗೆ ಕಾಳು ಹಾಕ್ಯಾನ್ ಬೇವ, ಅದಕ್ಕೆ ಬೇ ಓಡೋಡ್ ಬರಾಕತ್ತಾನಿವ. ಎಷ್ಟು ನನ್ನ ಲಘು, ನಾ ಬರೋಕ್ಕಿಂತ ಪೈಲಾನ ಬೈಕ್ ತಂದು ನಿಂದ್ರಿಸಿರ್ತಾನಲ್ಲಿ. ನನ್ನನ್ನ ಕರ್ಕೊಂಡು ಹೋಗಾಕ್ ಬರಾಕತ್ತಾನ, ಬಿಡಾಕ್ ಬರಾಕತ್ತಾನ. ನನಗೂ ಚಲೋ ಆಗೈತ್ ಬಿಡು, ಇಲ್ಲ ನಂಗಿಲ್ಲ. ನೋಡ್ಬೇ, ಹೇಳ್ದ ಕೇಳ್ದ ಸೊಸಿನ್ ತಗೊಂಬಂದ್ ಮನಿ ಹೋಗಸ್ಕಿಕ್ಷಾನ.
ಏನ್ಲಾ ಹಂಗೆ ಮಾಡಕತ್ತೇನ? ಬ್ಯಾಂಕಿಗೆ ಹೋಗೋದು ಬಿಟ್ಟು ನಿಂದೇನು ಅಲ್ಲಿ ಕೆಲಸ?
ಅಯ್ಯೋ ಮಮ್ಮಿ, ನಾನೇನು ಇವಳಗತೆ ಪೆದ್ದುನ? ಏನೋ ಪಾಪ ಒಬ್ಬಾಕೆ ಹೆಣ್ಣು ಹುಡುಗಿ, ಈಗಿನ ಕಾಲ ಸುಮಾರು ಐತಲ್ಲ, ಹಾಗಾಗಿ ನಾನು ಬಿಟ್ರಾಯ್ತು ಕರ್ಕೊಂಡು ಬಂದ್ರಾಯ್ತು ಅಂತ ಮಾಡಿದ್ರೆ ಈಗ ನನ್ನ ಮೇಲೆ ಇದು ಮಾಡ್ತಾಳೆ. ಬರೋಲ್ಲ ಹೋಗು, ನಾನು ಬರೋದಿಲ್ಲ.
ಅಲ್ಲೇ ಅವ್ನು ಹೇಳೋದು ಕರೆನ ಐತಲ್ಲ, ಅದೇನೋ ಪಾಪ ಅಂತ ನಿನಗೆ ಸಹಾಯ ಮಾಡ್ರೆ ನೀ ಇಲ್ಲದ ತಲೆ ಮೇಲೆ ಹಚ್ಕೊಂಡ್ರಾಕಿ.
ಹೌದು ಮಮ್ಮಿ, ಪಪ್ಪ ಇನ್ನ ಬಂದೇ ಇಲ್ಲಲ್ಲ.
ನಿಮ್ಮ ಪಪ್ಪ ಬರ್ತಾನ, ನೀನು ಹೋಗಿ ಕಾಲೇಜ್ಗೆ. ಈಗ ಅವ್ನು ಬಿಡಾಕ ಬರ್ತಾನಂತಲ್ಲ, ನಿಂದಿರ್ತೇವೆ ಇಲ್ಲ?
ಹ್ಮ್ ಹ್ಮ್ ಬರ್ಲಿ ತಗೋ, ನಾನು ಅಷ್ಟೊತ್ತನ ರೆಡಿ ಆಗ್ತಿರ್ತೀನಿ ಇನ್ನೊಂಚೂರು.
ಅದು ಎಷ್ಟಲೇ ಮಕ್ಕಕ್ಕೆ ಬೂದಿ ಬಡ್ಕೋತಿ ನೀ, ಎಷ್ಟು ಬಡ್ಕೊಂಡ್ರು ನೀನು ಸೋಡಾ ಬುಡ್ಡಿ ನನ್ನ. ಅಲ್ಲಲ್ಲಿ ಕಣ್ಣು ನೋಡು, ಅವ್ನು ಕೌಳಿ ಹಣ್ಣು ಅಂತಾವೆ ಇಂಥವು. ತಲೆ ನೋಡ್ರ ಕುಂಬಳಕಾಯಿ ಆಗೈತಿ, ಮಕ್ಕ ನೋಡ್ರಿ ಒಂದು ಇಟ್ಟು ಅದೇನದ ಚಿಕ್ಕು ಹಣ್ಣಾಗೈತಿ.
ಮಮ್ಮಿ ನೋಡಿ ಹೆಂಗ್ ಕಿಂಡಲ್ ಮಾಡಕತ್ತಾನ. ಮಮ್ಮಿ, ನನ್ನ ತಲೆ ಯಾಕೆ ಇಷ್ಟು ದೊಡ್ಡದೈತಿ?
ಏನೋ ಗೊತ್ತಿಲ್ಲವಾ, ಹುಟ್ಟುವಾಗಿಂದ ನಿನ್ನ ತಲೆ ಹುಡ್ದಾಗಿಂದ ನಾವು ಹಿಂಗೆ ಐತೆವ, ತಲೆನ ದೊಡ್ಡದೈತಿ ನಿಂದು ಕುಂಬಳಕಾಯಿ ಹಂಗೆ. ನಾನಾರ ಏನು ಮಾಡಲಿ ನೋಡು, ನನ್ನ ತಲೆ ಎಷ್ಟು ಚಂದ ಐತಿ, ತಲೆ ಕೂದಲು ಉದ್ದಿದಾವ, ನೀನು ತಲೆ ಕುಂಬಳಕಾಯಿ ಮತ್ತು ಕೂದಲು ಬೇರೆ ಬಾಪ್ ಕಟ್ ಹೊಡೆಸ್ಬಿಡ್ತಿ. ಮತ್ತೇನು ಮಾಡೋದು, ಈ ಸೀರೆಗೆ ನಿನ್ನ ತಲೆಗೆ ಒಂದೀಟು ಹೊಂದಿಲ್ಲವ. ಹ್ಞೂ
ಆದರೂ ಇವತ್ತ ಎಲ್ಲರಿಗೂ ಕಾಲೇಜ್ ಹುಡುಗಿಯರಿಗೆ ಸೀರೆ ಉಟ್ಕೊಂಡು ಬಾ ಅಂತ ಹೇಳ್ಯಾರ, ಚಂದ ಅನಿಸ್ತಂತೇಳಿ. ಅದಕ್ಕೆ ನಾನು ಉಟ್ಕೊಂಡು ಹೊಂಟೇನಿ. ಈ ವೈಟ್ ಕಲರ್ ಸಾಡಿ ನಂಗೆ ತುಂಬ ಇಷ್ಟ, ಅದಕ್ಕೆ ಉಟ್ಕೊಂಡೇನಿ ಮಮ್ಮಿ.
ಹ್ಞೂ ಆಯ್ತು ತಗೋ, ಇವತ್ತು ಇದೈತಲ್ಲ ಸ್ವಾತಂತ್ರ್ಯ ದಿನಾಚರಣೆ, ಹಾಂ ಆಯ್ತು ತಗೋ ಹೋಗು.
ಹ್ಞೂ ಮಮ್ಮಿ ಆಯಿತು, ಬೇಗ ತಿನ್ನು, ಹೊಟ್ಟೆ ಬಾಕ.
ತಿಂತೀನಿ ಹೋಗಿ ಡೊಳ್ಳು ಹೊಟ್ಟೆ.
ಸಾಕು ಮಾಡ್ರಿ, ಹೋಗ್ರಿ.
ವಿದ್ದಿ ವಿದ್ದಿ.
ಮಮ್ಮಿ, ಪಪ್ಪ ನೋಡು ನೀನು ಹೆಂಗೆ ಕರಿತಾ ಇದ್ದಾರೆ ಓನೇಲೇ.
ಯಾಕ್ರಿ ಮಕ ಹಂಗೆ ಗಂಟು ಹಾಕೊಂಡು ಅಲ್ಲಿಂದ ಒದರ್ಕೊಂತ ಬರಕತ್ತೀರಿ? ಸಮಾಧಾನಲೆ ಬರಾಕ್ ಬರೋದಿಲ್ಲ. ಓನ್ಯಾಗ ನಾವು ವಿದ್ಯೆ ವಿದ್ಯೆ ಅಂದ್ರೆ ಏನಂತಾರ ಮಂದಿ?
ಯಾಕ್ಲೆ ಯಾಕ ನಿಮ್ಮ ಅಪ್ಪ ಹುಷಾರಿಲ್ಲ ಅಂಥೇಳಿ ನಾನು ಇಲ್ಲಿ ಮನೆ ಕೆಲಸ ಬಗಸಿ ಎಲ್ಲ ಬಿಡಿಸಿ ಅಷ್ಟು ದೂರ ಊರು ಕಳಿಸಿದ್ದಿ. ನಿಮ್ಮ ಅಪ್ಪಗೆ ಏನೂ ಆಗಿಲ್ಲ, ಗಡ ಗಂಬ ಕುಂತಾನ ಹಂಗೆ ಕುಂತಾನ ಕಂಬಕ್ಕ.
ಅಯ್ಯೋ ದೇವ್ರೆ, ಏನೋ ಒಂದು ಸುಳ್ಳು ಹೇಳಿನ ಬಿಡ್ರಿ, ಯಾಕೆ ಈಗ ಅಷ್ಟು ಸಿಟ್ಟು ಮಾಡ್ಕೊಂಬಂದಿರಿ?
ಅಲ್ಲಲ್ಲೇ ನಿಮ್ಮ ಅಪ್ಪಗೆ ಸುಳ್ಳು ಹೇಳಿ ನನ್ನ ಯಾಕೆ ಅಲ್ಲಿ ಕಳಿಸಿದಿ? ಏನಿಲ್ಲಿ ಹಾಂ ಕೆಲಸ ಮಾಡೋಕೆ ನಾನು ಅಲ್ಲಿ ಕಳಿಸಿದಿ? ಏನು ಅಂತ ಕೆಲಸ ಮಾಡಕತ್ತಿದ್ದಿ ಇಲ್ಲಿ? ನನ್ನ ಅಲ್ಲಿ ಕಳಿಸುವಂಥದ್ದು ಏನಿತ್ತು? ಹ್ಞೂ
ಅಯ್ಯೋ ದೇವ್ರೆ, ನಮ್ಮಪ್ಪಾಗ ಹಳೆಯ ನೋಡ್ಬೇಕನ್ನೋ ಆಸೆ ಭಾಳ ಆಗಿತ್ತಂತ್ರಿ. ಅದಕ್ಕೆ ನಿನ್ನ ಗಂಡನ ನೋಡೇ ಇಲ್ಲವ, ನೀವು ಬಂದು ಬಂದು ಹೊಕ್ಕರಿ, ನಿನ್ನ ಗಂಡನ ನೋಡೇ ಇಲ್ಲ ಕಳಿಸ್ಕೊಳ. ಅವ ಹಂಗೆ ಹೇಳಿರ್ ಬರೋದಿಲ್ಲಪ್ಪ ಅನ್ನೆ, ಏನಾರ ಒಂದು ಸುಳ್ಳು ಹೇಳಂದ, ಅದಕ್ಕೆ ನಮ್ಮಪ್ಪಗೆ ಆರಾಮಿಲ್ಲ ಅಂತ ಸುಳ್ಳು ಹೇಳಿ ನೀವು ಹೋದ್ರಿ, ಅದ್ರಾಗ ಏನು ತಪ್ಪೈತಿ?
ಅಲ್ಲಲ್ಲಿ ಹಾಂ ನಾನು ಇಲ್ಲಿಂದ ಕಳಿಸುವಂಥದ್ದು ಇಲ್ಲಿ ಏನೋ ಒಂದು ಗನಂದಾರಿ ಕೆಲಸ ಮಾಡಿರ್ಬೇಕು ನೀ, ಅದಕ್ಕೆ ಕಳಿಸಿದಿ. ಅಲ್ಲ, ಸ್ವಂತ ಅಪ್ಪನ ರೋಗ ಬಂದೈತಿ, ಎದೆ ನೋವು ಬಂದೈತೆ ಅಂತ ಹೇಳಿ ನಾನು ಕಳಿಸಿದೆಲ್ಲ, ನೀ ಒಬ್ಬಾಕಿ ಮಗಳನ? ಹಾಂ, ನಿಮ್ಮ ಅಪ್ಪಗನ ಇಲ್ಲದ ಸಲದ ರೋಗ ಬಂದೈತೆ ಅಂತ ಹೇಳ್ತಿಲ್ಲ, ಇನ್ನು ಕರೆ ನಾನು ಬಂದ್ರೂ ನಮಗಲ್ಲಿ ನಂಬಿಕೆನೇ ಬರೋದಿಲ್ಲ. ಹಾಂ, ಮಾಡೋ ರೀತಿಯನ್ನ ನಿಂದು ಅಪ್ಪ ಮಗಳದು ಅಲ್ಲ ನೋಡ್ಬೇಕು ಅನ್ಸಿರ ನಿಮ್ಮ ಅಪ್ಪ ಬರಬೇಕಲ್ಲ ಇಲ್ಲಿ.
ಅಯ್ಯಯ್ಯ, ಅದು ಹೆಂಗೆ ಬರ್ತಾರ್ರಿ? ಅಲ್ಲ, ಅಷ್ಟು ವಯಸ್ಸಾಗೈತಿ, ಇಷ್ಟು ದೂರ ಹೆಂಗೆ ಬರ್ತಾರ? ಬರಾಕ ಹೋಗಕ್ಕನ ಬೇಕು ಒಂದಿನ. ನೋಡ್ರಿ, ನೀವೇನು ಈಗ ಹೋಗಿ ಬಂದ್ರಲ್ಲ, ಆಯ್ತು ಬಿಡ್ರಿ, ಇನ್ನು ಮ್ಯಾಲೆ ಹೋಗಕ್ಕೆ ಹೋಗ್ಬೇಡ್ರಿ. ಏನರ ಹೋಗೋದಿತ್ತಂದ್ರೆ ನಾವು ಹೋಗಿ ಬರ್ತೇವೆ ಹುಡುಗರು ಕರ್ಕೊಂಡು.
ಆತಾತು, ನಮ್ಗೆ ನೀರು ಕಾಸು ಲಘುನ ಜಳಕ ಮಾಡಿ ನಂಗೆ ಕೆಲಸ ಐತಿ ಹೋಗ್ಬೇಕು.
ಅಲ್ಲ, ಇಷ್ಟು ಅರ್ಜೆಂಟ್ಲೆ ಎಲ್ಲಿ ಹೋಗಕತ್ತೀರಿ? ಅಲ್ಲ, ಈಗರ ಬರೋದು ಬಂದಿರಿ, ಕುಂಡ್ರ ಬರ್ರಿ. ಅಲ್ಸಿ ನಾನು ಅದಾವು ಸುಲಿದಿಟ್ಟೇನಿ ನಾನು ನಿಮಗೆ. ಇದು ಆಕಿಗೆ ಸುಲಿದಿಟ್ಟಿದ್ನಿ ನಿಮಗೆ, ಹಂಗೆ ತೊಳಿನ ಅದನ್ನು ಇಟ್ಟೇನಿ ಅದನ್ನು, ಯಾಕಂದ್ರೆ ಸುಲಿದ್ರೆ ಒಂಥರ ಅಕ್ಕ ಅಂತೇಳಿ ಆಕಿಗೆ ಸುಲಿದಿಟ್ಟಿನಿ. ಅವನ್ನ ನಿಮ್ಗೆ ಕೊಡ್ತೇನೆ, ಆಕಿಗೆ ಸಂಜೆಗೆ ಸುಲು ಕೊಡ್ತೇನೆ ಅಂತ ತೋರ್ನ.
ಬೇಡ, ನನಗೆ ಅಲಸಿನೂ ಬೇಡ, ಏನು ಬೇಡ. ನಾನೀಗ ನಮ್ಮ ತಂಗಿ ಮನೆಗೆ ಹೋಗ್ಬೇಕು, ರಾಖಿ ಕಟ್ಟಿಸ್ಕೊಳಕ್ಕೆ. ರಾಖಿನ ಕಟ್ಟಿಸ್ಕೊಂಡಿಲ್ಲ. ನನಗೆ ಸಂಕಟ ಅಂದ್ರೆ ಸಂಕಟ. ನನ್ನ ನೆನಸಾಕತ್ತಾಳ ಯಾಂಬಲ್ಲ. ನಾ ಮೊದಲು ಹೋಗವಂದ್ರೆ ಹೋಗವಲ್ಲಿ, ಮೊದಲು ಜಳಕಕ್ಕೆ ನೀರು ಜಳಕ ಮಾಡಿ ನಮ್ಮ ತಂಗಿ ಮನೆಗೆ ಹೋಗಿ ಬರ್ತಾನೆ.
ಯಾರ ಮನೆಗೆ? ಯಾರ ತಂಗಿ? ಯಾವಕ್ಕೆದಾಳ? ಏನು ಒಳ ಹುಟ್ಟಿದಕ್ಕೆದಾಳನ? ನಿಮ್ಮಪ್ಪ ಹುಟ್ಟಿದಾಳ?
ಯಾಕ್ಲೇ? ಹಾಂ, ಬಾಯಿಗೆ ಬಂದಂಗೆ ಮಾತಾಡಕತ್ತಿ, ಏನಾಗೈತಿ ನಿನಗೆ? ನಾನು ನಮ್ಮ ತಂಗಿ ಮನೆಗೆ ಹೋಗವ ಅಂದ್ರೆ ಹೋಗವ, ನೀನು ಏನು ಹೇಳೋಂಗಿಲ್ಲ.
ಏ ಒಳೆ ಆತು ಬಿಡ್ರಿ ನಿಮ್ದು. ಅಲ್ಲ, ಏನು ಒಡ ಹುಟ್ಟಿದ ಅಣ್ಣ ತಂಗಿಗತೆ ನಡ್ಕೊಳಕತ್ತೀರಿ?
ಯಪ್ಪ, ನೀನ್ ಕೇಳ್ಕೊಂಡು ಯಾರೋ ಒಬ್ರು ಅಂಟಿ ಬಂದಿದ್ರು.
ಅಯ್ಯೋ ಹಾಳದಕ್ಕಿನ ಸುಮ್ಮನೆ ಇರ್ಬೇಕಲ್ಲ.
ಯಾರು ಬಂದಿದ್ರು?
ಯಪ್ಪ, ಒಬ್ರು ಅಂಟಿ ತೆಳ್ಳಗ ಬೆಳ್ಳಗ ಎಷ್ಟು ಚಂದ ಇದ್ರು ಗೊತ್ತೈತನ? ಅವ್ರ ಗಂಡ ಇಲ್ಲ ಅಂತ ಅನಿಸ್ತೈತಿ. ಏನೂ ಇರಕ್ಕಿಲ್ಲ, ತಾಳಿ ಇರಕ್ಕಿಲ್ಲ, ಏನು ಇರಕ್ಕಿಲ್ಲ. ನಿಮ್ಮನ್ನ ಕೇಳ್ಕೊಂಡು ರಾಖಿ ಕಟ್ಟಕ ಅಂತ ಬಂದಿದ್ರ. ಅವ್ವ ಬಾಯಿಗೆ ಬಂದಂಗೆ ಬೈದು ಅವಮಾನ ಮಾಡಿ ಅವ್ರನ್ನ ಅಸಹ್ಯ ಮಾಡಿ ಮನೆ ಕಾಲಿಟ್ರೆ ಕಾಲ ಮುರಿತಾನಂತೇಳಿ ಬೈದು ಕಳಿಸ್ಬಿಡ್ತು.
ಏನ್ಲೇ, ಪುಷ್ಪ ಬಂದಿದ್ಲ ಇಲ್ಲಿ?
ಯಾವಕ್ಕೆ ಪುಷ್ಪ? ನನಗೆ ಗೊತ್ತಿಲ್ರಿ, ಯಾವಕ್ಕಿನೂ ಬಂದಿರಲಿಲ್ಲ. ಯಾರೋ ಒಬ್ಬಾಕಿಲ್ ಓನೇನಾಕಿ ರಾಖಿ ಕಟ್ತಾನಂತ ಬಂದ್ಲಾ? ಇಲ್ಲ, ಅವ ಹೋಗಿದಾನಂತಂದ್ರೆ, ಏ ಇಲ್ಲ, ನಾನು ರಾಖಿ ಕಟ್ಟಕ್ಕಂತ ಬಂದಿದ್ದೀನಿ, ನನಗೆ ರೊಕ್ಕದ ಹರಕತೈತೆ ಅಂತ ಹಿಂಗೆ ಹಂಗೆ ಮಾತಾಡಕತ್ರ, ಅದಕ್ಕೆ ನಾನು ಬೈದು ಕಳಿಸಿದೆ ರೀ. ಯಾರ ಯಾವ ಪುಷ್ಪ ರೀ? ಯಾರು?
ಯಾವ ಪುಷ್ಪ ಅಂತ ಗೊತ್ತಿಲ್ಲ ನಿನಗೆ? ಪುಷ್ಪ ಬಂದಿದ್ಲಾ ಇಲ್ಲ?
ಬಂದಿದ್ಲು, ಬಂದಿಳ್ರಿ. ಯಾಕೆ, ಏನಾತೀಗ?
ಪುಷ್ಪ ಪುಷ್ಪ
ಇಲ್ಲ ಅಂತ ಅನಸ್ತತ್ ನೋಡ್ಲಿ ಮನ್ಯಾಗ.
ಏ ಇರ್ಬೇಕು ತಗೋ ಒಳಗೆ. ಏನೋ ಒಗ್ಯಾನಿಗೆ ಸಪ್ಲು ಕೇಳಕತ್ತೈತಿ, ಹಿತ್ಲಾಗಿರ್ಬೇಕು.
ಅಯ್ಯ ಗಂಗವಕ್ಕ, ಸುಸ್ಲವಕ್ಕ, ಯಾವಾಗ ಬಂದ್ರವ? ಬರ್ರಿ ಕುಂಡ್ರಿ, ಹಿತ್ಲಾಗ ಒಗ್ಯಾನಿಗೆ. ನೀವು ಕರೆದ ಸಪ್ಲ ಕೇಳಿಲ್ಲ, ಕುಂಡ್ರಿ.
ಅದ ಅನ್ಕೊಂಡ್ ನಾನು, ನೀನಂತೆಲ್ಲ ಒಂದು ವಿಷಯ ಮಾತಾಡ್ತಿರ್ತೀವ, ಅದಕ್ಕೆ ಬಂದು ಕುಂಡ್ರಿ.
ಏನಕ್ಕ ಅದು ವಿಷಯ?
ಅದಲ್ಲೇ, ನಿನ್ನೆ ನನ್ನ ಮಗಳು ನೋಡಕ್ಕೆ ಬಂದಿದ್ರ, ಅದಕ್ಕೆ ಒಪ್ಪಿಗೆ ಆತ್ಲಿ, ಅದಕ್ಕೆ ಭಾಳ ಖುಷಿ ಆತ. ಸುಸಲಾ ಮನೆಗೆ ಹೋಗಿದ್ನಿ, ಅದಕ್ಕೆ ಆಕಿನೂ ಖುಷಿ ಪಟ್ಲ. ಇನ್ನು ನಿನಗೆ ಹೇಳಿರ ಸಂತೋಷ ಆಕತ್ಲ. ಹುಡುಗ ಚಲೋ ಅದಾನ್ಲೆ, ಗೌರ್ಮೆಂಟ್ ಶಾಲ್ಯಾಗ ಸರ್ ಅದಾನ, ಪಗಾರ ಏನೋ 20,000 ಬರ್ತದಂತ, ಚಲೋ ಐತಿ. ಅದಕ್ಕೆ ನನ್ನ ಮಗಳನ್ನ ಅವರು ಒಪ್ಕೊಂಡ್ರು. ಇತ್ತ ಅತ್ತ ಮಾಡ್ಬೇಕನ್ನತ್ತಿರುವ ಇದ್ರ ಬದ್ರ ನನ್ನ ಮಗಳನ್ನ ಕೊಡೋದು, ಮತ್ತು ನಾವು ನಮ್ಮ ಮಗಳನ್ನ ಅವ್ರು ತಗೊಳ್ಳೋದು ಮಾಡ್ಬೇಕನ್ನಕತ್ತಿರು. ನನ್ನ ಮಗ ಒಲ್ಲೆ ಅಂದ್ರೆ ಒಲ್ಲೆ ಅಂತಂದ. ಅದಕ್ಕೆ ನಾವೊಂದು ಮಾತು ಮಾತಾಡಿ ಹೋದ್ರಾತಂತ ಬನ್ನಿ.
ಹೌದಾ, ಚಲೋ ಆತ್ ಬಿಡವ. ಹೆಂಗಾರ ಆಗ್ವತ್ಯಾಕ ನಿನ್ನ ಮಗಳದ್ ಫಿಕ್ಸ್ ಆತಲ್ಲ. ಹುಡುಗ ಚಲೋ ಅದ ನಂಗಾರ ನೋಡಾಕ, ಕನ್ನ ಮುಗ್ಲಿ.
ಹ್ಞೂನೇವ, ಹುಡುಗ ಮಸ್ತ್ ಅದಾನ, ಕಣ್ಣ ಮುಗ್ಲೆ ಕಾಲ ಕೈ ಎಲ್ಲ ನೆಟ್ಟಗದಾವ. ಮತ್ತು ನೌಕರಿನೂ ಚಲೋ ಐತಿ, ಎಲ್ಲ ಚಲೋ ಐತಿ. ಮತ್ತು ಹುಡುಗಗೂ ನನ್ನ ಮಗಳು ಇಷ್ಟ ಆಗ್ಬಿಟ್ಟೈತಿ, ಹಾಗಾಗಿ ಒಪ್ಕೊಂಡ ಬಿಟ್ರವ. ಕೊಡತಗೊಳ್ದು ಎಲ್ಲ ಮಾತಾಡ್ಕತಿ ಆತ. ಇನ್ನು ಮುಂದಿನ ವಾರದಾಗ ಚಲೋ ದಿನ ನೋಡಿ, ಈಗ ಶ್ರಾವಣ ಐತಲ್ಲ, ಮುಂದಿನ ವಾರದಾಗ ಚಲೋ ದಿನ ನೋಡಿ ಹಣ್ಣಾಕು ಕಾರ್ಯಕ್ರಮ ಇಟ್ಕೋತ ಅಂದಾರ. ಅದಕ್ಕೆ ಮತ್ತೆ ನಿಮಗೆ ಹೇಳಿಲ್ಲ ಅಂದ್ರೆ ಮತ್ತೆ ಸಿಟ್ಟಾಕರಲ್ಲ, ಅದಕ್ಕೆ ಇಬ್ಬರು ಮನೆಗೆ ಹೇಳಿ ಹೋದ್ರಂತ ಬನ್ನಿ.
ಹೌದನ ಅಕ್ಕ, ಚಲೋ ಆತ್ ಬಿಡು. ನಿನ್ನ ಮಗಳ ಮದುವೆ ಆಗಾಕೈತಿಲ್ಲವ, ಸಾಕು ಬಿಡತ್ತೆ. ಮೂರು ಮಂದಿಯಾಗ ಒಬ್ಬಾಕಿ ಮಗಳಾರ ಮದುವೆ ಆಗಾಕೈತಿಲ್ಲ, ಸಾಕು.
ಇಲ್ಲಲೇ, ಇನ್ನೂ ಒಂದು ವಿಷಯ ಕೇಳೋದಿತ್ತ ಸುಸ್ಲಕ್ಕನ. ನಾವು ಮೂರು ಮಂದಿ ಇದ್ದಾಗ ಕೇಳಿರಾತಂತ ಹೇಳಿ ಬನ್ನಿ, ಈ ಕಡೆನ ಬಾನೆ. ಯಾರ್ದಾರ ಕಿವಿಗಳು ಗಾಡಿಗೂ ಕಿವಿ ಇರ್ತಾವಂತ ಅದಕ್ಕೆ.
ಹ್ಞೂ ಬನ್ನಿ ಅಕ್ಕ. ನಾನು ಕೇಳ್ಬೇಕನ್ನಕತ್ತೀಯ ಏನಕ್ಕ?
ಅದು ಸುಶೀಲಿ, ನಿನ್ನ ಕೇಳ್ಬೇಕನ್ನಕತ್ತನ್ಲೆ, ನೀ ಏನು ಅನ್ಕೋಲಿಲ್ಲ ಅಂದ್ರೆ ಹೇಳ್ತಾನೆ. ಅದು ನಿನ್ನ ಮಗಳು ನನ್ನ ಮಗ ಇಬ್ಬರು ಪ್ರೀತಿ ಮಾಡಕತ್ತಾರಂತ್ಲೆ. ಅವರಿಬ್ಬರು ಅಡ್ಡಾಡ್ದನ ನನ್ನ ಮಗಳ ನೋಡಿದಾಳ. ಅದಕ್ಕೆ ನೋಡ್ಬಿಟ್ಟಿಯವ್ವ ಹಿಂಗೆ ಮತ್ತು ಅಣ್ಣ ರೇವತಿನ ಇಷ್ಟಪಡಕತ್ತಾನ ಸುಶೀಲೋಚಿ ಒಂದು ಮಗಳನ್ನ, ಮತ್ತು ಕೇಳಿ ನೋಡ್ಬಿ, ಮತ್ತು ಅನ್ನಗೆ ಆಕೆ ಇಷ್ಟ ಆದ್ರೆ ಮದುವೆ ಮಾಡಿಬಿಡು ಅಂತ ಅಂದ್ರೆ, ಹಾಗಾಗಿ ನಾನು ಮತ್ತು ನೀನು ಕೇಳಿರಾತಂತ ಬನ್ನಿಲೆ.
ಯವ್ವ, ಎಂಥ ಖುಷಿ ವಿಚಾರ ಹೇಳಿದೆ ಯವ್ವ ನೀ ಗಂಗವಕ್ಕ. ನನ್ನ ಮಗಳನ್ನ ನಿನ್ನ ಮನೆಗೆ ಕೊಡಲ್ಲ ನೆನೆ ಯವ್ವ. ನಾನೇ ಕೇಳ್ಬೇಕನ್ನಕತ್ತಿದ್ನಿ ಯವ್ವ, ಎಷ್ಟೋ ಸಲ ಮನಸ್ಸಿನಾಗ ಅನ್ಕೊಂಡೇನ, ಏನು ಬಿಡಿ ಈಕಿ ಏನು ಅನ್ಕೊಂಡಾಳ, ಈಕೆ ಮಗಳು ನನ್ನ ಮಗಳಿಗೆ ಕೊಡ್ತಾನ ಅಂದ್ಗಿಂದಾಳಂತ ಈ ಕೆಲಸ. ನಾ ಸುಮ್ಮ ಆಗಿದ್ನಿ ಯವ್ವ. ನಿನ್ನ ಮನೆಗೆ ನನ್ನ ಮಗಳಂದ್ರೆ ಯವ್ವ ನಾ ಕಣ್ಣು ಮುಚ್ಚಿ ಕೊಡ್ತಾನೆ ಯವ್ವ.
ಹೌದಲ್ಲಿ? ಹಂಗಾದ್ರೆ ನನ್ನ ಗಂಡ ಹೇಳಿ ಒಪ್ಪಿಸಿ ಖುಷಿ ಆತ್ನಿ ಹೇಳಿದಕ್ಕೆ ಒಪ್ಪಿಸ್ಕೆಸ ನನ್ನ ಮಗನ ಕರ್ಕೊಂಡು ಹೆಣ್ಣು ನೋಡಕ್ಕೆ ಬಂದ ಬಿಡ್ತಾವ. ಏನಾರ ಇದಾತಂದ್ರ ಹಣ್ಣಾಕೋ ಕಾರ್ಯಕ್ರಮ ಎರಡು ಒಂದೇ ದಿನ ಇಟ್ಕೊಂಡ್ಬಿಡು.
ಅಯ್ಯಯ್ಯಕ್ಕ, ಆತ್ ಬಿಡ ಯವ್ವ, ನನ್ನ ಮಗಳು ಆದ್ರೆ ಕಲಿಬೇಕನ್ನಕತ್ತಾಳಲ್ಲ ಯಕ್ಕ.
ಏ ಹೋಗ ಹುಚ್ಚಿ, ನಮ್ಮ ಮನ್ಯಾಗ ಇದ್ಕೊಂಡ ಕಲೀಲ್ ಬಿಡು. ಕಲಿತ್ರ ಏನು ಮಾಡೋದೈತ್ ಬಿಡ್ಲೆ, ನನ್ನ ಮನೆಗೆ ಬಂದ್ಲಂದ್ರ ರಾಣಿ ರಾಣಿಗತೆ ನೋಡ್ಕೊತ ನೋಡತ್ತೆ ನಿನ್ನ ಮಗಳನ್ನ.
ಹ್ಞೂ ಆಯ್ತವ್ವ, ನಾನು ಮೊದಲು ನನ್ನ ಗಂಡ ಹೇಳಿದನ್ನು ಒಪ್ಪಿಸ್ತೇನೆ, ನೀವು ನಾಳೆನ ಕನ್ಯಾ ನೋಡಕ್ಕೆ ಬಂದ್ಬಿಡ್ರಿ ಹಂಗಾರೆ.
ಆತಲ್ಲ ಮತ್ತೆ ಇನ್ನೇನು.
ಯವ್ವ ಅಲ್ಲ ಯಕ್ಕ, ಗಂಗವಕ್ಕ ಸುಸ್ಲವಕ್ಕ ಇಲ್ಲೇ ಕುಂತ್ಕೊಂಡು ಅದೇನೋ ಅಂತಾರಲ್ಲ, ಸಂಬಂಧಗಳು ಗಟ್ಟಿ ಅದುವ. ಅಲ್ಲ, ನಿನ್ನ ಮಗಳಿಗೆ ವರ ಹುಡುಕಿದಿ, ಹಾಂ, ಸುಸ್ಲಕ್ಕನ ಮಗಳಿಗೆ ಇಲ್ಲೇ ವರ ಸಿಕ್ಕ, ಇನ್ನೇನೈತೆವ್ವ, ಎಲ್ಲ ಮೆಟ್ಟಿಗೆ ಹಿತ್ತೇವ ನಿಮ್ದು. ಅದು ನಂದ ನೋಡೇವ, ನನ್ನ ಮಗಳು ಅದೇನೋ ಸೀರೆ ಬಿಸ್ನೆಸ್ ಮಾಡ್ತಾನೆ ಅನ್ನಕತ್ತೈತಿ, ನನ್ನಂತೇಳಿ ಬಂಡವಾಳ ಇಲ್ದ ಅಲ್ಲಿಗೆ ಗಪ್ಪಾಗಿದ್ದೀನಿ.
ಅಲ್ಲಲ್ಲಿ ಅವಾಗಿಂದ ನಾನು ಈ ಕೇಟ್ ಕೊಡ್ತಾ ಒಂದು ರೊಕ್ಕ ಎಲ್ಲಿ ಹೊಂದ್ಲಿಲ್ಲ?
ಎಲ್ಲಿ ಹೊಂದ್ವಾಲು ಯಾಕ, ಎಲ್ಲಿ ಹೊಂದ್ವಾಲು, ನೀವು ಒಟ್ಟು ಹಾಕಿ ಕೊಡ್ತಾನಂದ್ರೆ ಕರಿ ರೊಕ್ಕ ಹೊಂದ್ವಾಲು, ಏನು ಮಾಡ್ಲೇವ, ನನಗರ ಚಿಂತೆ ಹತ್ಬಿಟ್ಟೈತೆ. ಅದು ನೋಡ್ರಿ ಸೀರೆ ಬಿಸ್ನೆಸ್ ಮಾಡಾಕೆ ಅಂದ್ರೆ ಮಾಡಾಕೆ ನಿಂತೈತಿ. ಆತು ತಗೋಲೆ, ನನ್ನ ಮಗಳ ಮತ್ತು ಇವ್ರ ಮನೆಯಾಗ ಇದು ಇವ್ರ ಮಗಳು ಇವ್ರ ಮಗ ಎಲ್ಲ ಮೆಟ್ಟಿಗೆ ಹತ್ತಾಕತ್ತಾರ, ಅದ ಖುಷಿಗೆ ನಾವು ಮತ್ತು ಯಾವಾಗಾರ ಇದ್ದಾಗ ಕೊಡ್ಬೇಕು ಮತ್ತು ನಾವೊಂದು 3,000 ಕೊಡ್ತೇನೆ ತಗೋ.
ಹ್ಞೂ, ನಾನೊಂದು 3-4 ಸಾವಿರ ರೂಪಾಯಿ ಕೊಡ್ತೇನೆ ತಗೋಲಿ. ಆತ್ಲ ಮತ್ತೆ ಇಲ್ಲೇ ಒಂದು 7,000 ರೂಪಾಯಿ ಆತು. ನೀವೊಂದು 2,000 ರೂಪಾಯಿ ಇದ್ರೆ ಹಾಕು, ಒಂದು 10,000 ರೂಪಾಯಿ ಮಾಡಿ ಕೊಟ್ಬಿಡು ಬಂಡವಾಳ ಹಾಕಿ.
ಯವ್ವ ಚಲೋ ಆತು ಬಿಡಿ ಅಕ್ಕ, ಹೆಂಗಾರ ಮಾಡಿ ಪುಣ್ಯ ಯವ್ವ, ನಿಮ್ಮಂಥವ್ರು ಇರೋದಕ್ಕೆ ಪುಣ್ಯ.
ನಿನ್ನ ಅಪ್ಪ,
ಹೊಡೀರಿ ಹೊಡೀರಿ, ಅದು ಯಾವಳೋ ಬಿಕ್ನಾಸಿಗೋಸ್ಕರ ನನ್ನ ಹೊಡಿತಾನ ಅನ್ನಕತ್ತಾರಲ್ಲ, ಹೊಡೀರಿ. ಕೈ ಯಾಕೆ ನಿಂದ್ರಿಸಿದ್ರಿ? ಹೊಡೀರಿ.
ನೀ ತಪ್ಪು ತಿಳ್ಕೊಳತಿಲಿ, ತಪ್ಪು ತಿಳ್ಕೊಳಕತ್ತಿ. ನನಗೆ ಅವಳಿಗೆ ಯಾವ ಕೆಟ್ಟ ಸಂಬಂಧನೂ ಇಲ್ಲ. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಹೇಳಿ ಕೆಲಸ ನೀ ಇದನ್ನು ಮಾಡಕತ್ತಿಲ್ಲ. ನಿನಗೆ ಒಂದೀಟ ಕರುಣೆ ಅನ್ನೋದು ಐತನಲ್ಲಿ, ಕರುಣೆ ಅನ್ನೋದು ಐತನ? ನಾನು ಅವಳು ಒಂದೇ ಹೊಟ್ಟೆಲಿ ಹುಟ್ಟಲೇ ಇರಬಾರ್ದು. ಆದ್ರೆ ಸ್ವಂತ ಅಣ್ಣ ತಂಗಿದ ಗತಿ ನಡ್ಕೊಂಡೋಗ್ಲಿ. ಆಕೆ ಗಂಡ ಎಷ್ಟು ಸಹಾಯ ಮಾಡ್ಯಾನ ಗೊತ್ತೈತನ? ಮನೆ ಮಠ ಏನೂ ಇಲ್ಲದೆ ಇದ್ದಾಗ ನನಗೆ ಜಾಗ ಕೊಡಿಸಿದ, ಮನೆ ಕಟ್ಕೊಳಕ್ಕೆ ಒಂದು ನನಗೆ ಎಷ್ಟು ಸಹಾಯ ಆಕತ್ತ ಅಷ್ಟು ರೊಕ್ಕ ಕೊಟ್ಟ, ಒಂದು ಹೊಲ ತೊಗೊಳಕ್ಕೆ. ಯಾಕಂದ್ರೆ ಅವನು ದಾನಸೂರ ಕರ್ನಾಗಿದ್ಲಿ, ದಾನಸೂರನ ಕರ್ನಾಗಿ ಮನ್ಯಾಗ ಹೆಂಡತಿ ಮಕ್ಕಳನ್ನ ಬೀದಿಗೆ ತಂದಿಟ್ಟ. ಅಂಥದ್ದು ಕುಂತ್ಕೊಂಡು ನೀನು ನೀನು ಆಕಿನ ಬಾಯಿಗೆ ಬಂದಂಗೆ ಬೈದು ಕಳ್ಸ್ಯಾನಲ್ಲಿ. ಆಕೆ ಒಂದಿನಾರ ಈ ಮನೆ ಕಾಲಿಟ್ಟಿದ್ಲನ? ಹಾಂ, ಒಂದಿನಾರ ಈ ಮನೆ ಕಾಲಿಟ್ಟಿದ್ಲನ? ಇಲ್ಲಲ್ಲ. ರಾಖಿ ಕಟ್ಟಕ್ಕೆ ನಾವು ಹೋಗಿಲ್ಲ ಅನ್ನೋ ಕಾರಣಕ್ಕೆ ಆಕಿ ಇಲ್ಲಿ ಬಂದಾಳ. ನೀನ ರಾಖಿ ಕಟ್ಟೋದು ಐತೆ ಅನ್ನೋ ಕಾರಣಕ್ಕನ ನೀನು ಅಲ್ಲಿ ಕಳ್ಸಿದಿ. ಗೊತ್ತಾಗೈತ್ಲ ನನಗೆ ನಿನ್ನ ಹಕ್ಕಿಕತ್ತ ಗೊತ್ತಾಗೈತಿ.
ಗೊತ್ತಾಗೈತ್ಲ? ನಾ ಬೇಕಂತೇನ ಇನ್ನು ಮುಂದೆ ಆಕಿ ಜೊತೆ ನೀವು ಮಾತಾಡ್ದಂಗೆ, ನೀವು ಆಕಿ ಮನೆಗೆ ಹೋಗ್ದಂಗೆ, ನಿಮಗೆ ಆಕಿಗೆ ಯಾವ ಸಂಬಂಧನೂ ಇಲ್ಲ. ಏನು ಹೇಳಕತ್ತ, ನಮಗೂ ಮದುವೆ ವಯಸ್ಸಿಗೆ ಬಂದು ಮಕ್ಳು ಅದಾವ. ನೀವು ಹಿಂಗೆ ಮಾಡ್ಕೊತ ಹೊಂಟ್ರೆ ನಾಳೆ ನಿಮ್ಮನ್ನ ನೋಡಿ ಮಕ್ಳು ಕಲಿತಾವ.
ಏಯ್, ತಡ್ಕೊಂಡು ಹೊಡಿಬಾರ್ದಂತೇಳಿ ಮಕ್ಕಳು ವಯಸ್ಸಿಗೆ ಬಂದವ, ಅವ್ರ ಮುಂದೆ ಹೊಡೆದ್ರೆ ನಿಂದು ಕಿಮ್ಮತ್ತು ಉಳಿದಿಲ್ಲ ಅಂತ ತಡ್ಕೊಂಡೇನಿ. ಏನ ನಿನ್ನಂಥ ಕೊಜ್ಜ ಅಲ್ಲ ನಾನು. ನೋಡು, ನಾ ಹೋಗವಂದ್ರೆ ಹೋಗವ, ಅಲ್ಲೇ ಎಲ್ಲಾರ ಹೊಳ್ಯಾಗ ಜಳಕ ಮಾಡಿ ಹೋಕ್ಕೇನೆ ನನ್ನ ತಂಗಿ ಮನೆಗೆ ಹೋಗಿ ರಾಖಿ ಕಟ್ಟಿಸ್ಕೊಂಡು ಬರ್ತಾನೆ. ಅದೇನು ಮಾಡ್ಕೋತೀವಿ ಮಾಡ್ಕೊ, ಏನ ಇರುವಂಗಾದ್ರಾರು ಇರು, ಇಲ್ಲಂದ್ರೆ ಹೋಗಿ ನಿಮ್ಮ ಅಪ್ಪನ ಮನೆಗೆ.
ಏ ನಿಂದ್ರಿ, ನಿನಗೆ ನಂಗಿಂತ ಅಕ್ಕಿನ ಬೇಕಾಗ್ಯಾಳಲ್ಲ.
ಮಮ್ಮಿ ಸಮಾಧಾನ ಮಾಡ್ಕೊ ಮಮ್ಮಿ, ಅಷ್ಟಿಷ್ಟಕ್ಕೆ ಯಾಕೆ ಸಿಟ್ ಮಾಡ್ಕೋತಿ? ಅದು ಆ ಅಂಟಿ ರಾಖಿ ಕಟ್ಟಕ್ಕಲ್ಲ ಬಂದಿದ್ದು.
ಏಯ್, ನಿನ್ನ ಮಕದಾಗ ನಾನು ಮತ್ತೆ ನನ್ನ ಕಾಲ್ಮರ್ಗೆ ಹಾಕ್ಲಿ. ಯಾಕೆ ಹೇಳಿದ್ದೆ ನಿಮ್ಮ ಅಪ್ಪಗೆ ಆಕಿ ಬಂದಿದ್ಲಂತ? ತಣ್ಣಗೆ ಇರಕ್ಕೆ ಬರೋದಿಲ್ಲ ನಿನಗೆ. ಊರು ಚಾಡ ಬರ್ಕಿ ತಂದು ಅಪ್ಪನ ಮುಂದೆ ಎಲ್ಲ ಬಾಲ ಬೀಸ್ತಾರೆ, ಏನೂ ಆಗೋದಿಲ್ಲ ಈಕಿದ.
ನಾನು ಯಾಕೆ ಬೈತೀನಿ?
ಏನಾರ ಅಂದ್ರೆ ಗುಳುಗುಳು ಹೇಳೋದು ಕೊಟ್ಟು ಬಿಡ್ತಾನೆ, ನಡೀನ್ ಮತ್ತೆ ಕಾಲೇಜ್ಗಂತ.
ಏ ನಡಿಲೇ, ನಾ ಬಿಟ್ಟು ಬರ್ತೀನಿ.
ಯವ್ವ ಯಕ್ಕ, ಹೆಂಗಾರ ಮಾಡಿ ಅಷ್ಟು ಮಾಡ್ಬೇಕು ನೋಡು. ಎಲ್ಲಿ ತಗೊಳ್ಳೋದಂತ ತಿಳಿವಾತ ಯಕ್ಕ ಸೀರೆ ನನಗೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ತಿಳ್ಕೊತೀನಿ. ನಿಜವಾಗ್ಲೂ ನಾನು ಸೀರೆ ವ್ಯಾಪಾರ ಮಾಡ್ಬೇಕು ಅನ್ಕೊಂಡೇನಿ. ನಿಜವಾಗ್ಲೂ ಕಾರ್ಟೂನಲ್ಲಿ ಅಷ್ಟೇ ಅಂತಲ್ಲ, ನಿಜವಾಗ್ಲೂ ಮಾಡ್ಬೇಕು ಅನ್ಕೊಂಡೇನಿ. ಹಂಗೆ ಶಾರ್ಟ್ ವಿಡಿಯೋಗಳು ಮಾಡಿ ಮಾಡಿ ಹಾಕ್ತೀನಿ. ನಿಮ್ಮ ಆಶೀರ್ವಾದ ಇರಲಿ ನಮ್ಮ ಖಾನಾಪುರ್ UK cartoon channel ಮೇಲೆ, ಹಂಗೆ ನಮ್ಮ ಮೇಲೂ ಇರಲಿ ಅಂತ ಹೇಳ್ತೀನಿ. ಯಾಕಂದ್ರೆ ನಿಜವಾಗ್ಲೂ ಸೀರೆ ವ್ಯಾಪಾರ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡೇನಿ. ಈ ನಾಳೆ ಸಂಡೇ ಹೋಗಿ ಎಲ್ಲ ಸೀರೆನ ತೊಗೊಂಬಂದು ಇನ್ನು ಮುಂದೆ ಸೀರೆ ವಿಡಿಯೋಗಳು ಹಾಕ್ತೀನಿ, ಶಾರ್ಟ್ ವಿಡಿಯೋಗಳು. ಪ್ಲೀಸ್ ನೋಡಿರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.
ಆತು ಬಿಡ್ಲೆ, ಮಾಡ್ರಾತು. ಏನೈತೆ ಹೇಳು, ನೀ ಏನು ಹೊರಗೆ?
ಯವ್ವ, ಯಾವ ಜನ್ಮದಾಗ ನಂಗೆ ಅಕ್ಕ ತಂಗಿ ಆಗಿದ್ರು ಗೊತ್ತಿಲ್ಲ, ಈ ಜನ್ಮದಾಗ ಗೆಳತಿಯರಾಗಿ ನೀವು ನನಗೆ ಸಹಾಯ ಮಾಡಕತ್ತೀರಿ. ನಿಮ್ಮ ಋಣ ಯಾವಾಗ ತೀರಿಸ್ಲಿ ಅಕ್ಕ ನಾನು?